SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಏನಿವತ್ತು ಆರ್‌ಎಸ್‌ಎಸ್ ವಿರುದ್ಧ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಿದ್ದೇವೆ. ಈ ಮಾಧ್ಯಮದ ಮೂಲಕ ನಾವು ಮತ್ತು ನಮ್ಮ ಸಹೋದರರು, ನಮ್ಮ ಹಿರಿಯರು, ನಮ್ಮ ಕಾಂಗ್ರೆಸ್ ಮುಖಂಡರು ತಾವೆಲ್ಲ ಸೇರಿ ಭಾರತದ ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಮತ್ತು ಸಮಾಜದ ಸಾರಥ್ಯವನ್ನು ಉಳಿಸಲಿಕ್ಕೋಸ್ಕರ ಇವತ್ತು ನಾವು ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇವೆ. ಆರ್‌ಎಸ್‌ಎಸ್ನವರು ಏನಿವತ್ತು ಜಾತಿ ಜಾತಿಗಳ ಮಧ್ಯೆ ಕೋಮುಗಲಭೆಯನ್ನು ಹೆಚ್ಚಿಸ್ತಾ ಇದ್ದಾರೆ, ಅದರ ಉದ್ದೇಶವಾಗಿ ಈ ಒಂದು ಪ್ರೆಸ್ ಮೀಟ್ನ ಕಾರ್ಯಕ್ರಮವನ್ನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಮೊನ್ನೆ ಸುಮಾರು ದಿನಗಳ ಹಿಂದೆ ಮಾನ್ಯ ರಾಜ್ಯ ಸರ್ಕಾರದ ಘನ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಸಾಹೇಬರು, ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು IT BT ಸಚಿವರಾಗಿರುವಂತಹ ಸಚಿವರನ್ನ ಇದೇ ಆರ್‌ಎಸ್‌ಎಸ್ನವರು, ಬಿಜೆಪಿಯವರು ಅವಹೇಳನಕಾರಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇವ್ರು ಯಾರೋ ದೊಣ್ಣೆ ನಾಯಕ, ಈ ಒಂದು ರೀತಿ ಕೆಟ್ಟ ಶಬ್ದಗಳನ್ನೆಲ್ಲ ನಮ್ಮ ಕಾಂಗ್ರೆಸ್ನ ನಾಯಕರನ್ನ ಗುರಿಯಾಗಿಟ್ಕೊಂಡು ಕಾಂಗ್ರೆಸ್ನ ವರ್ಚಸ್ಸನ್ನು ಕೊಳೆಯಲಿಕ್ಕೆ ಇವರೆಲ್ಲ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ. ಸೊ ನಾನು ಹೇಳೋದಿಷ್ಟೇ, ಬಿಜೆಪಿಯವ್ರಿಗೆ, ಆರ್‌ಎಸ್‌ಎಸ್ನವ್ರಿಗೆ, ತಮ್ಮ ಸಿದ್ಧಾಂತಗಳನ್ನ ಮೊದಲು ಕಲ್ತ್ಕೊಳ್ಳಿ. ಪ್ರಜಾಪ್ರಭುತ್ವದಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಪ್ರಜೆಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸಗಳನ್ನ ನೀವು ಮಾಡಬಾರ್ದು. ಇವತ್ತು ಈಗಿನ ಕಾಲಘಟ್ಟಕ್ಕೆ ನೀವು ದಿಕ್ಕು ತಪ್ಪಿಸುವ ಕೆಲಸನೇ ಮಾಡ್ತಾ ಇರೋದು. ಯಾಕೆ ಅಂತಂದ್ರೆ, ಒಂದು ಕಡೆ ನೀವು ಸರ್ಕಾರವನ್ನು ಕಳೆದುಕೊಂಡು ಹತಾಶರಾಗಿ ಇವತ್ತು ನಾವು ಏನ್ ಮಾಡಬೇಕು ಅನ್ನೋ ಒಂದು ದಿಕ್ಕು ತೋಚದೆ ನಮ್ಮ ದಲಿತರಾಗ್ಬೋದು, ಹಿಂದೂ ಸಂಘಟನೆ ಅಂತೇಳಿ ದಲಿತರ ಮೇಲೆ ದೌರ್ಜನ್ಯ ಮಾಡಿಸೋದು, ಮತ್ತೊಂದು ಕಡೆ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಇಕ್ಕೋದು, ಈ ಕೆಲಸಗಳು, ಈ ಹುನ್ನಾರಗಳನ್ನು ನೀವು ಮಾಡೋದನ್ನ ಮೊದಲನ್ನ ಬಿಡಬೇಕು. ಹಿಂದುತ್ವ ನಿಮ್ಗೊಬ್ಬರಿಗೆ ಇದೆಯಾ? ಸನಾತನ ಕಾಲದಿಂದ ನಾವೆಲ್ಲ ಹಿಂದುತ್ವದ ಬಗ್ಗೆ ಪ್ರತಿಯೊಬ್ಬರು ಪಾಲನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಪ್ರತಿಯೊಬ್ಬರು ಮನೆಯಲ್ಲಿ ಹೆಣ್ಣುಮಕ್ಕಳು, ಪ್ರತಿಯೊಬ್ಬರು ನಮ್ಮ ಮನೆಗಳಲ್ಲಿ ಇವತ್ತಿನ ಕಾಲಕ್ಕೂ ಸಹಿತ ಯಾವುದೇ ಹಬ್ಬ ಬಂದರು, ಯಾವುದೇ ಒಂದು ದೀಪಾವಳಿ ಆಗ್ಬೋದು, ಹಿಂದೂ ಹಬ್ಬಗಳು ಯಾವುದೇ ಬಂದರೂ ಪ್ರತಿಯೊಬ್ಬರು ಹಬ್ಬಗಳನ್ನ ಆಚರಣೆ ಮಾಡ್ತಾರೆ.
ಶ್ರೀರಾಮನ ಜಯಂತಿ ನಾವು ಆಚರಣೆ ಮಾಡ್ತೀವಿ. ಗಣಪತಿ ಉತ್ಸವ ಅಂದ್ರೆ ಗಣಪತಿ ಉತ್ಸವ ಆಚರಣೆ ಮಾಡ್ತೀವಿ. ನೀವು ಬಿಜೆಪಿ ಅವ್ರು ಬಂದು ಹೇಳಿದಾಗ ನಾವು ಗಣಪತಿ ಮಾಡ್ತಾ ಇದೀವ? ನೀವು ಬಿಜೆಪಿ ಅವ್ರು ಬಂದ್ಮೇಲೆ ಮನೆಯಲ್ಲಿ ಹೆಣ್ಮಕ್ಳು ಬೆಳಗ್ಗೆ ಎದ್ದು ಪೂಜೆ ಮಾಡೋದು, ಬೆಳಗ್ಗೆ ಎದ್ದು ನೀರು ಹೊಸಲಿಗೆ ಅರ್ಶಿನ ಕುಂಕುಮ ಇಕ್ಕೋದು ಕಲ್ತಿದ್ದು. ಏನಕ್ಕೆ ನೀವು ಹಿಂದುತ್ವ ಪದವನ್ನ ಬಳಕೆ ಮಾಡಿಕೊಂಡು ಗಲಭೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಮಾಡ್ತಿದ್ದೀರಾ? ಎಲ್ಲರಿಗೂ ಸುದ್ದಿ ಮಾಧ್ಯಮದವರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಏನಿವತ್ತು ನನಗೆ ಒಂದು ಜಿಲ್ಲಾ ಕೆಪಿಸಿಸಿ ವಕ್ತಾರರಾಗಿ ಆಯ್ಕೆ ಮಾಡಿದಂತಹ ಎಐಸಿಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮ ಗುರುಗಳಾದಂತಹ ತಂದೆಗೆ ಸಮಾನರಾದಂತಹ ಕೆ.ಎಚ್. ಮುನಿಯಪ್ಪ ಸಾಹೇಬರಿಗೆ ಹಾಗೂ ಮತ್ತೊಬ್ಬ ತಂದೆಗೆ ಸಮಾನರಾದಂತಹ ವಿ ಮುನಿಯಪ್ಪ ಸಾಹೇಬರಾಗ್ಬೋದು, ಇವರೆಲ್ಲರ ಆಶೀರ್ವಾದದಿಂದ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಧರ್ಮಸೇನ ಸಾಹೇಬರು ಮತ್ತು ಎಐಸಿಸಿ ಇನ್ಚಾರ್ಜ್ ಆಗಿರುವಂಥ ನಮ್ಮ ರಾಜು ಸಾಹೇಬ್ರಾಗ್ಬೋದು ಹಾಗೂ ನಮ್ಮ ಈ ಕ್ಷೇತ್ರದ ರಾಜುಗೌಡನವರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಸಹನಾ ರಾಜುಗೌಡರು, ಇವರ ಇದು ಆ ಆಶೀರ್ವಾದದೊಂದಿಗೆ ನನಗೆ ಒಂದು ಸುಮಾರು ಈ ಹಿಂದೆ ನಾನು ಎನ್ಎಸ್ಯು ಅಧ್ಯಕ್ಷನಾಗಿ 5 ವರ್ಷ ಪಕ್ಷದಲ್ಲಿ ಕೆಲಸ ಮಾಡಿದ್ದೇನೆ. ಮತ್ತು ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ, ಜಿಲ್ಲಾ ಕಾರ್ಯದರ್ಶಿಯಾಗಿ ಮತ್ತೆ ಒಂದು 5 ವರ್ಷ ನಾನು ಈ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೊಂದು ಬಾರಿ ಜಿಲ್ಲಾ ಕೆಪಿಸಿಸಿ ವಕ್ತಾರ, ಮಾಧ್ಯಮ ವಕ್ತಾರರಾಗಿ ಪರಿಶಿಷ್ಟ ವಿಭಾಗದಲ್ಲಿ ಮತ್ತೆ ನಾನು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ನಾಯಕರುಗಳಿಗೆ ನನ್ನ ನಮಸ್ಕಾರಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಭಿವೃದ್ಧಿಗೋಸ್ಕರ ಬೇಕಾದ್ರೆ ಹೋರಾಟ ಮಾಡಿ. ಮೊನ್ನೆ ನಮ್ಮ ದಲಿತ ಒಬ್ಬ ಚೀಫ್ ಜಸ್ಟಿಸ್ ಅವ್ರನ್ನ, ಗವಾಯಿ ಅವ್ರನ್ನ ನೀವು ಶೂವಲ್ಲಿ ಹಾಕ್ಸಿದ್ರಿ. ನೀವು ಹಾಕ್ಸಿಲ್ಲ ಅಂದಿದ್ರೆ ನೀವು ಹೋಗಿ ಧರಣಿ ಮಾಡೋಕ್ಕೆ, ನೀವು ಸರ್ಕಾರಕ್ಕೆ ನೀವು ಒತ್ತಾಯ ಮಾಡ್ಲಿಕ್ಕೆ ಏನಾಗಿತ್ತು? ಹಾಗಾದ್ರೆ ಇದರಲ್ಲಿ ಒಳಸಂಚು ನಿಮ್ಮದಿದೆ. ಆರ್ಎಸ್ಎಸ್ನವ್ರದ್ದು, ಬಿಜೆಪಿ ಅವ್ರದ್ದು ಒಳಸಂಚಿದೆ. ಯಾವತ್ತಾದ್ರೂ ನಿಮ್ಮ ಯೋಗ್ಯತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತಹ ಸಂವಿಧಾನವನ್ನ ಆರ್ಎಸ್ಎಸ್ ಆದ ನೀವು, ಬಿಜೆಪಿ ಅವರಾದ ನೀವು ಒಂದು ದಿನ ಆದ್ರೂ ಒಪ್ಕೊಂಡಿದ್ದೀರಾ? ಒಪ್ಕೊಂಡಿಲ್ಲ. ಈ ಸರ್ಕಾರದವ್ರನ್ನ ಏನಾದ್ರೂ ಮಾಡಿ, ಏನಾದ್ರೂ ಒಂದು ಕುತಂತ್ರ ಮಾಡಿ ಸರ್ಕಾರವನ್ನ ಒಂದು ದಿಕ್ಕು ತಪ್ಪಿಸುವಂತ ದಾರಿಯನ್ನ ಮಾಡುವಂತ ಕೆಲಸವನ್ನ ಇವತ್ತು ನೀವು ಮಾಡ್ಕೊಂಡು ಬರ್ತಾ ಇದ್ದೀರಾ. ನಾವ್ ಹೇಳೋದಿಷ್ಟೇ, ನೀವು ಅಭಿವೃದ್ಧಿ ಪರ ಬೇಕಾದ್ರೆ ನಿಂತ್ಕೊಳ್ಳಿ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ನಿಮ್ಮ ಮೋದಿ ಸರ್ಕಾರಕ್ಕೆ ನೀವು ಅರ್ಜಿಗಳು ಬರೀರಿ. ಫಸ್ಟು ನಿಮ್ಮ ಮೋದಿ ಸರ್ಕಾರಕ್ಕೆ ಅರ್ಜಿ ಬರೆದು ನೀವು ಈ ಕರ್ನಾಟಕ ರಾಜ್ಯಕ್ಕೆ, ರಾಜ್ಯ ಸರ್ಕಾರದಲ್ಲಿ ನಾವು ಸೋತಿದ್ದೇವೆ, ಮುಂದಿನ ದಿನಮಾನಗಳಲ್ಲಿ ಅಟ್ಲೀಸ್ಟ್ ನಾವು ಇನ್ನೊಂದೆರಡು ಸೀಟ್ ನಾವು ಗೆಲ್ತೀವಿ, ನಮ್ಮ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ರಿ ಅಂತ ಹೇಳ್ಬಿಟ್ಟು ನೀವು ಕೇಳಿ. ಅದರಲ್ಲಿ ಒಂದು ನ್ಯಾಯಯುತವಾದಂತ ಹೋರಾಟ ಇದೆ. ಅದನ್ನು ಬಿಟ್ಬಿಟ್ಟು ನೀವು ಆರ್ಎಸ್ಎಸ್ನವರು ಗುಂಪು ಕಟ್ಕೊಂಡು ಇದೇ ಸರ್ವಾಕರ ಸಿದ್ಧಾಂತಗಳನ್ನ, ಗಾಂಧೀಜಿಯವರ ಹತ್ಯೆ ಮಾಡಿದಂತಹ ಗೋಡ್ಸೆ ಅವರ ಸಿದ್ಧಾಂತಗಳನ್ನ ನೀವು ಪಾಲನೆ ಮಾಡಿಕೊಂಡು ಇವತ್ತು ದೇಶವನ್ನು ಹಾಳು ಮಾಡುವಂತ ಪರಿಸ್ಥಿತಿ ಇದೆ. ನಿಮ್ಮ ಯೋಗ್ಯತೆಗೆ ಯಾವತ್ತಾದರೂ ನಿಮ್ಮ ಜೀವನದಲ್ಲಿ ರಾಷ್ಟ್ರಗೀತೆಯನ್ನ ಒಪ್ಕೊಂಡಿದ್ದೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಬರೆದಂತ ಸಂವಿಧಾನವನ್ನು ಒಪ್ಕೊಂಡಿದ್ದೀರಾ? ಯಾಕೆ ನೀವು ಜಾತಿ ಜಾತಿಗಳ ಮತ್ತೆ ನೀವು ಬೆಂಕಿ ಇಡೋ ಕೆಲಸಗಳು ಮಾಡ್ತಾ ಇದ್ದೀರಾ? ನಾನು ನೇರವಾಗಿ ನಾವು ನಿಮ್ಗೆ ಹೇಳೋದು ಇಷ್ಟೇ, ಬಿಜೆಪಿ ಅವ್ರಿಗೆ, RSSನವ್ರಿಗೆ, ಮುಂದಿನ ದಿನಮಾನಗಳಲ್ಲಿ ನೀವೇನಾದರೂ ನಮ್ಮ ಸರ್ಕಾರದವರ ವಿರುದ್ಧ ನೀವೇನಾದರೂ ನಮ್ಮ ಸರ್ಕಾರದವರನ್ನ, ನಮ್ಮ ಸಚಿವರನ್ನ ಹಾಕ್ಬೋದು, ನಮ್ಮ ಮಂತ್ರಿಗಳನ್ನ ಹಾಕ್ಬೋದು, ಎಲ್ಲಾದರೂ ಒಂದು ಕಡೆ ನೀವು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮಗೆ ನೀವು ಇವತ್ತು ದೇಶಕ್ಕೆ ಬೆಂಕಿ ಹಚ್ಚೋ ಕೆಲಸ ಹೆಂಗ್ ಮಾಡ್ತಾ ಇದ್ದೀರಾ, ಶೂಗಳನ್ನ ಎಸೆಯೋದು ಇವೆಲ್ಲ ನಾವು ಆ ರೀತಿ ಮಾಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಪೆನ್ನಿಂದ ನಾವು ನಿಮ್ಗೆ ಕಾನೂನು ರೀತಿಯಲ್ಲಿ ನಾವು ನಿಮ್ಗೆ ಉತ್ತರ ಕೊಡಬೇಕಾಗುತ್ತೆ. ನೀವು ಇದನ್ನ ಗುರುತಿಸ್ಕೊಳ್ಬೇಕು. ದಯವಿಟ್ಟು ಇದನ್ನ ಅರ್ತು ತಾವು ಏನಿವತ್ತು ಘನ ಸರ್ಕಾರ, ಇವತ್ತು ರಾಜ್ಯ ಸರ್ಕಾರ ನಿನ್ನೆ ಒಂದು RSSನ ಏನು ನಮ್ಮ ಪ್ರಿಯಾಂಕಾ ಸಾಹೇಬರು ಒಂದು RSS ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡಬಾರ್ದು ಅಂತ ಏನೋ ಒಂದು ಅರ್ಜಿ ಮಾಡಿದ್ರು. ಅದಕ್ಕೆ ಘನ ಸರ್ಕಾರ ನಿನ್ನೆ ನ್ಯಾಯಯುತವಾಗಿ ಒಂದು ಆದೇಶವನ್ನು ಕೊಟ್ಟಿದೆ. ಅದಕ್ಕೆ ನಾವು ನಮ್ಮ ಘನ ಸರ್ಕಾರಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ, ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇವೆ. ಕ್ಲಾರಿಟಿ ಇಲ್ಲ, ನಾವು ಬೂಟ್ನಕ್ಕ ಕೆಲಸ ನಾವು ಮಾಡಿಲ್ಲ. ಸಾವರ್ಕರ್ ಎಷ್ಟು ಸಾವಿರ ಜನ ಈ ದೇಶಕ್ಕೆ ಪ್ರಾಣ ಬಿಟ್ಟಿದ್ದಾರೆ, ಸಾವಿರ ಲಕ್ಷಾಂತರ ಜನ ಈ ದೇಶಕ್ಕೆ ಪ್ರಾಣ ಬಲಿದಾನಗಳನ್ನ ಕೊಟ್ಟು ಸ್ವತಂತ್ರ ತಂದಿರುವಂತ ದೇಶ ಇದು. ಆ ಸ್ವತಂತ್ರ ಕಟ್ಟಿನ ಒಂದು ಗುರುತಿಗಾಗಿ ಈ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿರುವಂತವರು. ಇದೇ ಸಾವರ್ಕರ್ ಜೈಲಿನಲ್ಲಿ ಇದ್ದಾಗ 8 ಬಾರಿ ಕ್ಷಮಾಪಣೆ ಪತ್ರವನ್ನು ಬರೀತಾರೆ. ಅಂಥವ್ರ ಹೆಸರು ಇಟ್ಕೊಂಡಂತ ನೀವು ಹೆಂಗೆ ನೀವು ನಿಮ್ಮ ಸಿದ್ಧಾಂತಗಳನ್ನ ನಾವು ಒಪ್ಕೊಬೇಕು, ಪ್ರಜೆಗಳು ಒಪ್ಕೊಬೇಕು?
ಈಗ RSS ಅವರು ಮತ್ತೆ ನೀವೇನು ಪ್ರಿಯಾಂಕ ಖರ್ಗೆ ಅವ್ರ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ರು ಅಂತ ಹೇಳ್ತಾರೆ. ಯಾರ ಬಗ್ಗೆ ನೀವು ಆರೋಪ ಮಾಡ್ತಾರೆ ನೇರವಾಗಿ?
ಬಿಜೆಪಿ ನಾಯಕರ ಬಗ್ಗೆನೆ. RSSನ ಬ್ಯಾನ್ ಮಾಡ್ತೀವಿ ಅಂತ ಯಾರು ಹೇಳಿಲ್ಲ. ಅದು ಅವರಾಗವರು ಕ್ರಿಯೇಟ್ ಮಾಡ್ಕೊಂಡು ಹೇಳಿರುವಂಥ ವಿಚಾರ. ಅವ್ರದ್ದೊಂದು ಸಂಘ ಸಂಸ್ಥೆ ಇಟ್ಕೊಂಡಿರ್ಬೋದು, ಆದರೆ ಅವರು ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಹೋಗ್ಬಿಟ್ಟು ಪ್ರಚೋದನೆಕಾರಿ ಮಕ್ಕಳಿಗೆ ಇವತ್ತು ನಾವು ಪಾಠ ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಪಾಠ ಮಾಡಕ್ ಹೋಗ್ಬೇಕಾದ್ರೆ ಶಿಕ್ಷಕರು ಬುಕ್ಸ್ ಏನ್ ಕೊಟ್ಟಿರ್ತಾರೋ ಅದನ್ನ ಅದಕ್ಕೆ ಆದ ಶಿಕ್ಷಕರಿದ್ದಾರೆ, ಪಾಠ ಮಾಡ್ತಾರೆ, ಆ ವಿದ್ಯೆನ ಕಲಿಸ್ತಾರೆ. ಇವರು ಸ್ಪೆಷಲ್ ಆಗಿ ಕಲಿಸುವಂತ ಸರ್ಕಾರದಿಂದ ಇವ್ರಿಗೆ ಏನಾದ್ರು ಆದೇಶ ಕೊಟ್ಟಿದ್ಯಾ? ಈ RSSನ ಸಿದ್ಧಾಂತಗಳನ್ನ ನೀವು ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಸ್ಕೂಲ್ಗಳಲ್ಲಿ ನೀವೆಲ್ಲ ಈ ಪ್ರಚೋದನೆಕಾರಿ ಹೇಳಿಕೆಗಳನ್ನ ನೀವು ಈಗಲಿಂದಲೇ ನೀವು ಉತ್ಪತ್ತಿ ಮಾಡಬೇಕಾ? ನಿಮ್ಮ ಸಿದ್ಧಾಂತಗಳನ್ನ ನಾವು ಕೇಳಿದ್ದೀವಿ. ನೀವೆಲ್ಲೆಲ್ಲಿ ಏನೇನು ಪ್ರಚೋದನೆಗಳು ಮಾಡ್ತಾ ಇದ್ದೀರಾ, ಏನೇನು ನಿಮ್ಮ ಒಂದು ಹೇಳಿಕೆಗಳು ಯಾವ ರೀತಿ ಇದೆ ಅಂತ ನಮ್ಗೆ ಗೊತ್ತು. ಸಂವಿಧಾನವನ್ನೇ ಬದಲಾಯಿಸಕ್ಕೆ ಹೋಗುವಂತ ನೀವು ಇನ್ನು ನೀವು ಇವತ್ತು ಕೋಲುಗಳು ಎತ್ಕೊಂಡು ನೀವು ಪಥಸಂಚಲನ ಮಾಡ್ತೀರಾ. ಹಾಗಾದ್ರೆ ನಮ್ಮ ದಲಿತರಿಗೆ ನೀವು ಕತ್ತಿಗಳು ಎತ್ಕೊಂಡು ನಾವು ಪಥಸಂಚಲನ ಮಾಡ್ತೀವಿ ಒಪ್ಕೊಳ್ತೀರಾ ನೀವು? ಅದಕ್ಕೆ ಸರ್ಕಾರ ನಿಮ್ಗೆ ಅನುಮತಿ ಕೊಡುತ್ತಾ?
ಕೊಡಿಸಿ ನಮ್ಗೆ. ಹಾಗಾದ್ರೆ ನಾವು ಕತ್ತಿಗಳು ಎತ್ಕೊಂಡು ಪ್ರಚಾರ ಮಾಡ್ತೀವಿ.
ಈಗ RSS sir.
ನಾವು ಕಾನೂನು ರೀತಿಯಲ್ಲಿ ಹೋಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನಾವು ಕತ್ತಿಗಳು ಎತ್ಕೊಂಡ್ಬಾರ್ದು, ನಾವು ಪೆನ್ನಿನ ಮೂಲಕ ಉತ್ತರ ಕೊಡಬೇಕು ಅಂತ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಕಾನೂನು ರೀತಿಯಲ್ಲಿ ನಾವು ಮಾತಾಡ್ತಾ ಇದ್ದೀವಿ, ಕಾನೂನು ರೀತಿಯಲ್ಲೇ ಹೋಗ್ತಾ ಇದ್ದೀವಿ. ನಾವು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇಲ್ಲ, ನಾವು ಶಾಂತಿಯುತವಾಗಿ ಹೋಗ್ತಾ ಇದ್ದೀವಿ, ಶಾಂತಿಯುತವಾಗೇ ಇರ್ತೀವಿ, ಶಾಂತಿಯುತವಾಗಿ ಉತ್ತರ ಕೊಡ್ತೀವಿ. ಏನಿವತ್ತು ಇಡೀ ಜಿಲ್ಲೆಯಲ್ಲಿ ನಾವು ಕಂಡ ಹಾಗೆ ಹಿಂದೂ ಮುಸ್ಲಿಮು ಅಣ್ಣ ತಮ್ಮರ ಭಾವೈಕ್ಯತೆಯಲ್ಲಿ ಬದುಕ್ತಾ ಇದ್ರು. ಇವತ್ತು ಸಹಿತ ಅದೇ ಸಿದ್ಧಾಂತಗಳನ್ನ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಮಾತು ಬಂದರೆ ಹಿಂದೂ ಮುಸ್ಲಿಮ್ಸು ಅಂತೇಳಿ ಅವ್ರು RSSನವ್ರು ಆಗ್ಬೋದು, BJP ಅವರು ಬೆರಳನ್ನು ತೋರಿಸೋದು, ತೋರಿಸಿ ಅವರ ಈಗ ಹಿಂದೂ ಮುಸ್ಲಿಮ್ಸು ಮುಸ್ಲಿಮಾನರು ಇವತ್ತುವರೆಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗ್ಬೋದು, ಈ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಾಗ್ಬೋದು, ಚಿಂತಾಮಣಿಯಲ್ಲಾಗ್ಬೋದು, ಇಡೀ ಜಿಲ್ಲೆಯಲ್ಲಿ ಯಾವತ್ತಾದರೂ ಇತಿಹಾಸದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಿದೆಯಾ? ಯಾವತ್ತಾದರೂ
ನಾಳೆ
ನಾವು ಗಲಭೆ ಹಚ್ಚೋ ಕೆಲಸಗಳು ಮಾಡಲ್ಲ. ನಾವು ಶಾಂತಿಯುತವಾಗಿ ಇವತ್ತು ಇದ್ದೀವಿ. ನೀವು ಗಲಭೆ ಹುಟ್ಟಿಸಬಾರ್ದು, ಪ್ರಚೋದನೆಕಾರಿ ಹೇಳಿಕೆಗಳನ್ನು ಮಾಡೋದು ಬಿಡಿ. ನಮ್ಮ ಅಫ್ಸರ್ ಪಾಷಾಣ್ಣವರು ಒಂದೆರಡು.